ದಲಿತ ಚಿಂತನೆಗಳು ಇಂದಿನ ಪ್ರಸ್ತುತ ಸಮಾಜಕ್ಕೆ ದಾರಿದೀಪ: ತಹಸೀಲ್ದಾರ್ ರೆಹಾನ್ ಪಾಷಾ. ಕಾಯಕ ಶಿವ ಶರಣ ವಚನಕಾರರ ಸಾಲಿನಲ್ಲಿ ಬರುವ 5 ಜನರ ಶರಣರು ಈಗಿನ ಕಾಲದ ಬದುಕಿನಲ್ಲಿ ಹಾಸುಹೊಕ್ಕಾಗಿದ್ದಾರೆ ಎಂದು ತಹಸೀಲ್ದಾರ್ ರೆಹಾನ್ ಪಾಷಾ ಹೇಳಿದರು. ಅವರು ನಗರದ ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಆಯೋಜಿಸಿದ್ದ ಸಂತ ಶರಣರ ದಲಿತ ವಚನಕಾರರ ಜಯಂತಿ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ದಲಿತ ಸಾಹಿತ್ಯದ ಮೂಲಕ ನಾಡಿನ ಜನತೆಯ ಹಿತದೃಷ್ಟಿಯಿಂದ ತಮ್ಮದೇ ಆದ ವೃತ್ತಿ ಜೀವನದ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡುವ ಮೂಲಕ ತಮ್ಮದೇ ಆದ ರೀತಿಯಲ್ಲಿ ವಾಸ್ತವಿಕತೆಯನ್ನ ತಮ್ಮ ಬರವಣಿಗೆಯಲ್ಲಿ ದಲಿತ ಸಾಹಿತ್ಯದ ಮೂಲಕ ಬಿತ್ತರಿಸಿದ್ದಾರೆ ಎಂದರು. ಇನ್ನು ದಲಿತ ಸಾಹಿತ್ಯ ಚಿಂತಕ ದ್ಯಾವರನಹಳ್ಳಿ ಆನಂದ ಉಪನ್ಯಾಸ ನೀಡಿದ ಅವರು, ಅಂದಿನ ಕಾಲದಲ್ಲಿ ಡೋಂಗಿತನವನ್ನ ಬದಿಗೊತ್ತಿ ತಮ್ಮದೇ ಆದ ವೃತ್ತಿಪರ ಜೀವನದಲ್ಲಿ ಅವರು ಸಮಾಜದ ಕಳಕಳಿಯ ಮೂಲಕ ದಲಿತರ ಭಾವನೆಗಳನ್ನ ಸಾಹಿತ್ಯದ ಮೂಲಕ ಪ್ರಪಂಚದಲ್ಲಿ ಬಿತ್ತರಿಸುವ ಮೂಲಕ ಉಳ್ಳವರು ಇಲ್ಲದವರ ಕಷ್ಟ ಸುಖಗಳ ಬಗ್ಗೆ ಅಂದಿನ ಕಾಲದಲ್ಲಿ ಸವಿಸ್ತಾರವಾದ ರೀತಿಯಲ್ಲಿ ಅಂದಿನ ವಚನ ದಲಿತ ಸಾಹಿತ್ಯವನ್ನ ಬಿತ್ತರಿಸಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ರೆಹಾನ್ ಪಾಷಾ, ನಗರಸಭೆ ಪೌರಾಯುಕ್ತ ಸಿ ಚಂದ್ರಪ್ಪ, ಬೆಸ್ಕಾಂ ಇಲಾಖೆ ಎಇಇ ರಾಜು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಂಜುನಾಥ್ ದಿವಾಕರ್, ಬಿಸಿಎಂ ಇಲಾಖೆ ಅಧಿಕಾರಿ ದೊಡ್ಡೇರಿ ಶ್ರೀನಿವಾಸ ಸೇರಿದಂತೆ ಇನ್ನು ಅನೇಕ ಮುಖಂಡರು ಸೇರಿದಂತೆ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಶುಭಾಶಯಗಳನ್ನು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಾದಿಯಾಗಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಅಧಿಕಾರಿಗಳಿಗೂ ಹಾಗೂ ದಲಿತ ಸಮುದಾಯದ ಸಂಘಟನೆಯ ಮುಖಂಡರುಗಳಿಗೂ ಹಾಗೂ ಪತ್ರಕರ್ತರಿಗೂ ನಡೆದಿರ್ತಕ್ಕಂತಹ ಎಲ್ಲ ಕಾಯಕ ಶರಣರು ಅಂತಂದ್ರೆ 12ನೇ ಶತಮಾನದಲ್ಲಿ ಆದಂತಹ ಒಂದು ಕ್ರಾಂತಿಯನ್ನ ನಾವು ಕಾಣಬಹುದು. 12ನೇ ಶತಮಾನದಲ್ಲಿ ಒಟ್ಟಾರೆಯಾಗಿ ಮೂರು ಕ್ರಾಂತಿಗಳು ನಡೀತವೆ. ಆ ಕ್ರಾಂತಿಗಳಲ್ಲಿ ಒಂದು ಧಾರ್ಮಿಕ ಕ್ರಾಂತಿ, ಇನ್ನೊಂದು ಸಾಮಾಜಿಕ ಕ್ರಾಂತಿ, ಇನ್ನೊಂದು ರಾಜಕೀಯ ಕ್ರಾಂತಿ. ಆ ಮೂರು ಕ್ರಾಂತಿಗಳಲ್ಲಿಯೂ ಸಹ ಸಾಮಾಜಿಕ ಕ್ರಾಂತಿ ಅತ್ಯಂತ ಗಟ್ಟಿತನವನ್ನು ಹೊಂದಲಿಕ್ಕೆ ಕಾರಣೀಭೂತವಾಗಿದ್ದು ಯಾರು ಅಂತಂದ್ರೆ ಶರಣರನ್ನ ಪಂಚಮ ಶರಣರು, ಪಂಚಕರ್ಮ ಶರಣ. ಒಂದು ಕ್ರಾಂತಿ ಪ್ರಪಂಚಕ್ಕೆ ಸಹ ಬೆಳಕನ್ನು ನೀಡ್ತಕ್ಕಂತಹದ್ದು. ಈ 12ನೇ ಶತಮಾನದಲ್ಲಿ ನಡೆದಂತಹ ಸಾಮಾಜಿಕ ಕ್ರಾಂತಿಯ ಬೇರುಗಳೇ ಸಂವಿಧಾನದಲ್ಲೂ ಸಹ ಫಸಲನ್ನ ಕೊಟ್ಟಿದೆ ಅಂತ ಹೇಳೋದಕ್ಕೆ ಅತಿಶಯೋಕ್ತಿ ಏನಿಲ್ಲ. ಯಾಕಂದ್ರೆ ಅಲ್ಲಿ ನಡೆದಂತಹ ಸಮಾನತೆ, ಸ್ತ್ರೀ ಸ್ವಾತಂತ್ರ್ಯ ಸಂವಿಧಾನದಲ್ಲಿಯೂ ಸಹ ಇವೆ. ಹಾಗಾಗಿನೇ 12ನೇ ಶತಮಾನದ ಈ ವಚನಕಾರರು ಯಾಕೆ ಇಂದಿಗೂ ಸಹ ಸಜೀವವಾಗಿದ್ದಾರೆ ಅಂತಂದ್ರೆ ಇದೇ ಕಾರಣ ಆಗಿರುತ್ತೆ. 5 ಜನ ಪ್ರಮುಖವಾದಂತಹ ದಲಿತ ವಚನಕಾರರು ನಾವು ಈ ಸಂದರ್ಭದಲ್ಲಿ ನೆನೆಯಲೇಬೇಕಾಗಿರುತ್ತೆ. ಅದರಲ್ಲಿ ಮೊದಲನೇದಾಗಿ ಮಾದಾರ ಚೆನ್ನಯ್ಯ. ಬಹುಶಃ ಮಾದಾರ ಚೆನ್ನಯ್ಯ ಅಂತಕ್ಕಂಥ ಒಬ್ಬ ದಲಿತ ವಚನಕಾರ ಆದ್ಯ ವಚನಕಾರರು ಅಂತಂದು ಸಹ OL Nagabhushan ಅವರು ಇತ್ತೀಚಿನ ಒಂದು ಸಂಶೋಧನೆಗಳ ಮುಖಾಂತರ ತಿಳಿಸ್ತಾ ಬರ್ತಾರೆ. ಯಾಕೆ ಅಂತಂದ್ರೆ ಜೇಡರ ದಾಸಿಮಯ್ಯ ಅಂತಕ್ಕಂಥ ಒಬ್ಬ ವಚನಕಾರನನ್ನು ಸಹ ಆದ್ಯ ವಚನಕಾರ ಅಂತ ಒಂದು ತರ್ಕ ನಡೀತಾ ಇದೆ. ಅದರೊಂದಿಗೆ OL Nagabhushan ಅವರ ಅಧ್ಯಯನ ಮಾದಾರ ಚೆನ್ನಯ್ಯರು ಸಹ ಮೊದಲನೆಯ ವಚನಕಾರ ಅಂತಂದು ಸಹ ಹೇಳ್ತಾ ಹೋಗ್ತಾರೆ. ಯಾಕಂದ್ರೆ ಮಾದಾರ ಚೆನ್ನಯ್ಯ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಎಷ್ಟು ಸಮಾಜಕ್ಕೆ ತನ್ನ ಕೊಡುಗೆಯನ್ನ ಆಗ ನೀಡಿದ್ದ ಅಂತಂದ್ರೆ, ಮಾದಾರ ಚೆನ್ನಯ್ಯರ ಪೂರ್ವಪರ ಒಂದಷ್ಟು ಮಾಹಿತಿಯನ್ನ ನಮಗೆ ಅಸ್ಪಷ್ಟವಾಗಿ ಸಿಗ್ತವೆ. ಕರ್ನಾಟಕದಲ್ಲಿ ಸಿಗ್ತಕ್ಕಂಥದ್ದು ಏನು ಅಂದ್ರೆ, ತಮಿಳುನಾಡಿನ ರಾಜರಾಜೇಂದ್ರ ಚೋಳ ಅಂತಕ್ಕಂಥ ಒಬ್ಬ ಅರಸನ ಆ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಒಬ್ಬ ಚಮ್ಮಾರಿಕೆಯನ್ನು ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಈ ವ್ಯಕ್ತಿ ಪ್ರತಿನಿತ್ಯವೂ ಸಹ ತನ್ನ ಕಾಯಕದಲ್ಲಿಯೇ ಸಹ ಶಿವನನ್ನ ಕಾಣಲಿಕ್ಕೆ ಪ್ರಯತ್ನ ಪಡ್ತಾನೆ. ಅದೇ ರೀತಿಯಾಗಿ ರಾಜರಾಜೇಂದ್ರ ಚೋಳನು ಸಹ ಪ್ರತಿನಿತ್ಯವೂ ರಾಜನಿಗೆ ಶಿವನಿಗೆ ಒಂದು ಪ್ರಸಾದವನ್ನ ಮಾಡಿ ಅದು ಒಂದು ದೇವಸ್ಥಾನದ ಗುಡಿಯೊಳಗೆ ಇಟ್ಟು ಹೊರಗಡೆ ನಿಂತ್ಕೊಂಡು ಕಾಯ್ತಾ ಇರ್ತಾನೆ. ಆ ಒಂದು ಅನುಭವ ಬಂದಾದ ಮೇಲೆ.
ಇವರೆಲ್ಲ ಕಾಯಕ ಜೀವಿಗಳಾಗಿದ್ದರು ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿ 12ನೇ ಶತಮಾನದಲ್ಲಿ ವರ್ಗ, ವರ್ಣ, ಅಸ್ಪೃಶ್ಯತೆ, ಲಿಂಗ ತಾರತಮ್ಯ, ಮೌಢ್ಯ ಹಾಗೂ ಈ ಕಂದಾಚಾರಗಳನ್ನು ತೀವ್ರವಾಗಿ ವಿರೋಧಿಸಿದ ಈ ಕಾಯಕ ಶರಣರವರಾಗಿರ್ತಾರೆ. ಅದೇ ರೀತಿ ಕಾಯಕ ತತ್ವ, ಅಂತರಂಗ ಬಹಿರಂಗ ಶುದ್ಧಿಗೆ ಮಹತ್ವ ನೀಡಿದಂಥವ್ರು ಇದು ಕಾಯಕ ಶರಣರಾಗಿದ್ದಾರೆ. ಯಾವುದೇ ಕಾಲದಲ್ಲಿ ಮೇಲು ಕೀಳಿನ ಭಾವನೆಗೆ ಅವಕಾಶ ಇರಬಾರ್ದು ಅಂತ ಹೇಳಿದಂಥ ಶರಣರು. ಕಾಯಕ ಎನ್ನುವುದು ಆಧ್ಯಾತ್ಮಿಕ ಸಾಧನೆಯ ಮಾರ್ಗವಾಗಬೇಕು ಎನ್ನುವುದು ಎಲ್ಲ ಶರಣರ ನಂಬಿಕೆಯಾಗಿತ್ತು ಅಂತ ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ನಾನು ಕಾಯಕ ಶರಣರ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತೇನೆ.